ನಮಸ್ತೆ, TV24 news ವಾಹಿನಿಗೆ ಸ್ವಾಗತ. ಜಾತಿ ಗಣತಿ ಜಾರಿಗೆ ಪ್ರಬಲ ವಿರೋಧವಿದ್ದರೆ ಅದನ್ನ ಕೈ ಬಿಡುವುದೇ ಒಳ್ಳೆಯದು ಎಂದು ಶಾಸಕ ಬೇಳೂರು ಗೋಪಾಲಕೃಷ್ಣ ಹೇಳಿದರು. ಶಿವಮೊಗ್ಗದಲ್ಲಿ ಮಾತನಾಡಿದರು. ಜಾತಿ ಗಣತಿ ವರದಿ ಬಗ್ಗೆ ನಾನು ಸಿಎಂಗೆ ಹೇಳೋದಿಷ್ಟೇ, ಪ್ರಬಲ ವಿರೋಧವಿದ್ರೆ ಖಂಡಿತ ವರದಿ ಬಿಡೋದು ಒಳ್ಳೆಯದು. ಬೇರೆ ಬೇರೆ ವರ್ಗದವರನ್ನ ವಿರೋಧ ಮಾಡಿಕೊಂಡು ಮಾಡೋದು ಒಳ್ಳೆಯದಲ್ಲ ಎಂದಿದ್ದಾರೆ. ಜಾತಿ ಗಣತಿ ಕುರಿತು ಸಂಪುಟ ಸಭೆ ಹಾಗೂ ಎಲ್ಲ ಶಾಸಕರ ಸಭೆ ಕರೆದ ಚರ್ಚೆ ಮಾಡೋದು ಒಳ್ಳೆಯದು. ಮುಂದಿನ ನಿರ್ಧಾರ ಮಾಡೋ ಬದಲು ಎಲ್ಲರನ್ನೂ ಕರೆದು ಒಮ್ಮತದ ತೀರ್ಮಾನ ಮಾಡಲಿ. ಬಹುತೇಕ ಕಡೆ ಸಮೀಕ್ಷೆ ಸರಿಯಾಗಿ ಆಗಿಲ್ಲ. ಈ ಬಗ್ಗೆ ಹಲವು ಶಾಸಕರು ವಿರೋಧ ಮಾಡಿದ್ದಾರೆ. ಕೆಲವು ಜಾತಿಯವರು ನಮಗೆ ಬೇಡ ಅಂತಿದ್ದಾರೆ. ಎಲ್ಲ ವರ್ಗದ ವಿರೋಧ ಕಟ್ಟಿಕೊಳ್ಳೋದು ಬೇಡ. ಜಾತಿ ಗಣತಿ ವರದಿಯನ್ನ ಸದ್ಯಕ್ಕೆ ನಿಲ್ಲಿಸೋದೇ ಒಳ್ಳೆಯದು. ಆನಂತರ ಪರಿಶೀಲಿಸಿ ಮಾಡಲಿ ಎಂದಿದ್ದಾರೆ.
ಸರಿಯಾಗಿಲ್ಲ ಅಂತ ಹೇಳಿ.
ಜಾತಿ ಗಣತಿ ಬಗ್ಗೆ ಈಗ ರಾಜ್ಯದ ಮುಖ್ಯಮಂತ್ರಿಗಳು ನಾವು ಹೇಳೋದಿಷ್ಟೇ, ಪ್ರಬಲವಾದ ವಿರೋಧ ಬಂದರೆ ಜಾತಿ ಗಣತಿಯನ್ನು ಖಂಡಿತ ಇದನ್ನು ಬಿಡಬಾರ್ದು ಅಂತ ನನಗೆ ಅನಿಸ್ತೈತೆ ಇವತ್ತು. ಯಾಕಂದರೆ ಬೇರೆ ಬೇರೆ ವರ್ಗದವ್ರನ್ನ ವಿರೋಧ ಹಾಕ್ಕೊಂಡು ಮಾಡೋಕ್ಕಿಂತ ಹೆಚ್ಚಾಗಿ ಇನ್ನೊಂದು ಸರಿ ಚರ್ಚೆ ಮಾಡಿ ಎಲ್ಲ ಸಂಪುಟ ಸಭೆ ಕರಿಬೇಕು, ಶಾಸಕರನ್ನು ಕರಿಬೇಕು, ಮುಂದಿನ ನಿರ್ಧಾರಗಳನ್ನು ಮಾಡೋಕ್ಕಿಂತ ಮುಂಚೆ ನಮ್ಮನ್ನೆಲ್ಲರನ್ನು ಕರೆದು ಒಮ್ಮತದ ಒಂದು ತೀರ್ಮಾನ ಮಾಡೋದು ಒಳ್ಳೆಯದು ಅಂತ ನನಗೆ ಅನಿಸ್ತೈತೆ.
ಅಂದರೆ ಸರ್, ಈಗ ಕೆಲವು ಕಡೆ ಸಮೀಕ್ಷೆ ಪೂರ್ಣ ಪ್ರಮಾಣದಲ್ಲಿ ನೀಟಾಗಿ ಆಗಿಲ್ಲ, ಹಾಗಾಗಿ.
ಅದೇನೇ ನಾನು ಹೇಳ್ತೇನೆ, ಕೆಲವು ಕಡೆ ನೀಟಾಗಿ ಆಗಿಲ್ಲ ಅಂತ ಭಾಳ ಜನ ಹೇಳಿದ್ದಾರೆ, ಭಾಳ ಜನ MLAದವರು ಅಬ್ಜೆಕ್ಷನ್ ಮಾಡಿದ್ದಾರೆ, ಕೆಲವು ಜಾತಿ ವರ್ಗ ಇದರಲ್ಲೂ ಸಹ ನಮಗೆ ಬೇಡ ಅಂತ ಹೇಳ್ತಾ ಇದ್ದಾರೆ. ಇವರೆಲ್ಲ ವರ್ಗವನ್ನು ಎಗನೆಸ್ಟ್ ಹಾಕೊಳ್ಳೋ ಬದಲು ಈ ಜಾತಿ ಗಣತಿ ವರದಿಯನ್ನು ಸದ್ಯದಲ್ಲಿ ನಿಲ್ಲಿಸೋದೇ ಒಳ್ಳೆಯದು, ಆನಂತರ ಪರಿಶೀಲನೆ ಮಾಡಿ ಮಾಡೋದು ಒಳ್ಳೆಯದು ನನಗನ್ಸುತ್ತೆ.
ಕನ್ನಡಿಗರ ಮೆಚ್ಚಿನ ನಿಮ್ಮ TV24 Kannada news ವಾಹಿನಿ ಇದೀಗ ಟಿವಿಯಲ್ಲಿ ಲಭ್ಯ. Karnataka ಮತ್ತು ದೇಶ ವಿದೇಶದ 360 ಡಿಗ್ರಿ ಸುದ್ದಿ ಹಾಗೂ ಉತ್ತರ Karnataka, Belagavi, Bagalkot, dharwad, Haveri, gadag, ಬಿಜಾಪುರ ಜಿಲ್ಲೆಯ ಕ್ಷಣ ಕ್ಷಣದ ವಿವರವನ್ನ ಪಡೆಯುವುದಕ್ಕೆ TV24 Kannada news ವಾಹಿನಿಯನ್ನ ಲೈಕ್ ಮಾಡಿ, ವಿಡಿಯೋಗಳನ್ನ ಶೇರ್ ಮಾಡಿ, ಕಮೆಂಟ್ ಮಾಡುವ ಮೂಲಕ ನಮ್ಮ ವಾಹಿನಿಗೆ ಸಹಕಾರ ನೀಡಿ ಮತ್ತು ಚಾನೆಲ್ ಅನ್ನ Subscribe ಮಾಡಿ. Thank you.